ಬಾಂಗ್ಲಾದೇಶದಲ್ಲಾಗಿರುವ ವಿದ್ಯಮಾನಗಳಿಂದಾಗಿ ಅಸ್ಸಾಂ ಮೂಲದವರು ಎಂದುಕೊಂಡು ಕೊಡಗಿಗೆ ಕಾರ್ಮಿಕರು ಆಗಮಿಸುತ್ತಿದ್ದಾರೆಂಬ ಮಾತುಗಳು ಕೇಳಿಬಂದಿದ್ದು, ಜಿಲ್ಲೆಯ ಜನರು ಆತಂಕಗೊಂಡಿದ್ದಾರೆ. ಈ ಕುರಿತು ಜನತೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಅಭಯ ನೀಡಿದ್ದು, ಬಾಂಗ್ಲಾ ದೇಶಿಗರು ಕಂಡುಬಂದಲ್ಲಿ ತಕ್ಷಣ ಅವರನ್ನು ಭಾರತದಿಂದ ಹೊರಕಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕನ್ನಡಿಗರನ್ನ ಹೊರತುಪಡಿಸಿ ಬೇರೆ ಭಾಷೆ ಮಾತನಾಡುವ ಜನರ ಬಗ್ಗೆ ಎಚ್ಚರ ವಹಿಸಬೇಕು. ತೋಟ ಕೆಲಸಕ್ಕೆಂದು ಬರುವ ಕಾರ್ಮಿಕರ ಪೂರ್ವಾಪರ ತಿಳಿದುಕೊಳ್ಳಬೇಕು. ವೋಟರ್ ಐಡಿ, ಆಧಾರ್ ಕಾರ್ಡ್ ಪಡೆದುಕೊಳ್ಳುವುದು ಉತ್ತಮ. ಈ ಬಗ್ಗೆ ತೋಟದ ಮಾಲೀಕರೇ ಮುಂಜಾಗ್ರತೆ ವಹಿಸಬೇಕು. ಒಂದೆರಡು ದಿನಕ್ಕೆಂದು ಕೆಲಸಕ್ಕೆ ಬಂದರೂ ಕೂಡ ಅವರ ಗುರುತಿನ ಚೀಟಿ ಪಡೆದುಕೊಳ್ಳಬೇಕು. ಇದರಿಂದ ಮುಂದೆ ಅಪರಾಧ ನಡೆದಲ್ಲಿ ಅವರನ್ನು ಪತ್ತೆ ಹಚ್ಚುವುದು ಸುಲಭವಾಗುತ್ತದೆ ಎಂದರು.
ಸೊ ಇತ್ತೀಚೆಗೆ ಬಾಂಗ್ಲಾದೇಶ ದೇಶದಲ್ಲಿ ಆಗಿರುವ ಒಂದು ಸಮಸ್ಯೆಯಿಂದ ಭಾಳಷ್ಟು ಜನ ಇಲ್ಲಿ ಬರೋದಕ್ಕೆ ಸಾಧ್ಯ, ಜನರ ಕಡೆ ಆತಂಕ ಇರೋದು ನಮಗೂ ಕೂಡ ಗೊತ್ತಿದೆ. ಪರ್ಟಿಕ್ಯುಲರ್ಲಿ ನಮ್ಮ ಕೊಡಗಲ್ಲಿ ನಾರ್ತ್ ಈಸ್ಟ್ಲಿಂದ ಮತ್ತು ವೆಸ್ಟ್ ಬೆಂಗಾಲ್ನಿಂದ ಬಂದು ಕೆಲಸ ಮಾಡುವ ಜಾಸ್ತಿ ಜನ ಇದ್ದಾರೆ. ಆ ನೆಪದಲ್ಲಿ ಬಾಂಗ್ಲಾದೇಶ ದೇಶದವರು ಕೂಡ ಬರೋದಕ್ಕೆ ಸಾಧ್ಯನೇ ಇದೆ ಅಂದರೆ ಒಂದು, ಸೊ ಆ ನೆಪದಲ್ಲಿ ಬಾಂಗ್ಲಾದೇಶದಿಂದ ಬರುವವರು ಕೂಡ ಬರೋದಕ್ಕೆ ಸಾಧ್ಯನೇ ಇದೆ ಅಂದರೆ ಸಾರ್ವಜನಿಕರು ಮತ್ತು ಪತ್ರಕರ್ತರು ಎಲ್ಲರೂ ಕೂಡ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ದೀರಿ. ಸೊ ಇದರಲ್ಲಿ ಒಂದು we have to be like very clear. ಬೇರೆ ದೇಶದವರು ಇಲ್ಲಿ ಬಂದಿರ್ತಾರಂದ್ರೆ ಡಿಪೋರ್ಟ್ ಮಾಡಬೇಕು, ಅವರ ರಿಟರ್ನ್ ವಾಪಸ್ ಅವರ ದೇಶಕ್ಕೆ ಕಳಿಸಬೇಕು. ಅದು ನಾವು ಮಾಡ್ತೀವಿ. ಇನ್ನೊಂದು, ನಮ್ಮ ದೇಶದಲ್ಲಿ ಇರುವವರು, ಫಾರ್ ಎಕ್ಸಾಂಪಲ್ ಅಸ್ಸಾಮಲ್ಲಿ ಇರುವವರು ಮತ್ತು ನಾರ್ತ್ ಈಸ್ಟಲ್ಲಿ ಇರುವವರು, ನಮ್ಮವರು ಸ್ವಲ್ಪ ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರ ಚೈನೀಸ್ ಅಂದ್ರೆ ಕರೆಯುವ ಅಭ್ಯಾಸ ಎಲ್ಲ ಕೆಲವೊಂದು ಇದೆ. ಇದು ಭಾರಿ ನೋವಾಗುತ್ತೆ. ಇದು ಡೆಲ್ಲಿ ಇಂಥ ಮೆಟ್ರೋ ಸಿಟೀಸಲ್ಲಿ ಇಂಥ ಸಮಸ್ಯೆ ಬರ್ತದೆ. ನಮ್ಮ ದೇಶದಲ್ಲಿ ನಮ್ಮ ದೇಶದವರನ್ನು, ನಮ್ಮ ಪ್ರಜೆಗಳನ್ನು ನೋಡುವುದಕ್ಕೆ ಅವರು ಫೇಸಿಯಲ್ ಫೀಚರ್ಸ್ ಬೇರೆ ರೀತಿಯಲ್ಲಿ ಇರೋದನ್ನು ನಾವು ಕೆಲವೊಬ್ಬರು ಅವರನ್ನು ಚೈನೀಸ್ ಅವರು ಅಂದರೆ ಒಂದು ಹೇಳೋದು, ಇಂಥ ಘಟನೆಗಳು ಮೆಟ್ರೋ ಸಿಟೀಸಲ್ಲಿ ಆಗ್ತದೆ. ಅದೇ ರೀತಿಯಲ್ಲಿ ಅದು ನಾವು ಕ್ಲಿಯರ್ ಆಗಿ we have to be very very clear. ಬೇರೆ ದೇಶದವರ ಇಲ್ಲ ನಮ್ಮ ದೇಶದವರ ಅಂದರೆ ಒಂದು ಕ್ಲಿಯರ್ ಆಗಿ ನಾವು ನೋಡ್ಕೊಳ್ಳಬೇಕಾಗುತ್ತದೆ. ಇದರಲ್ಲಿ ನಾವು ಪ್ರತಿಯೊಬ್ಬರು ಹೋಗಿ ಪೊಲೀಸರು 100% ನಾವು ಮಾಡುತ್ತೀವಿ. ಅದೇ ರೀತಿಯಲ್ಲಿ ಕೆಲವೊಬ್ಬರು ಒಂದು 4-5 ದಿವಸಕ್ಕೆ ಮಾತ್ರ ಕೆಲಸಕ್ಕೆ ಒಂದು ಕಡೆ ಬಂದಿರ್ತಾರೆ. ಬಂದುಬಿಟ್ಟು 4-5 ದಿವಸದಲ್ಲಿ ರಿಟರ್ನ್ ಹೋಗಿಬಿಡ್ತಾರೆ. ಅವರು ಬಂದಿರೋದು ಹೋಗಿರೋದು ನಮಗೆ ಗೊತ್ತಾಗಲ್ಲ. ಯಾವುದೇ ಒಬ್ಬರು ಹೊರಗಡೆಯಿಂದ ಬರಲಿ, ಇಲ್ಲಿ ಬರಲಿ, ಏನಾಗುತ್ತದೆ, ಯಾವುದೇ ಒಂದು ಕ್ರೈಮ್ ಮಾಡಿರ್ತಾರೆ, ಇಲ್ಲ ಅಲ್ಲಿ ಯಾವುದೇ ಒಂದು ಅಪರಾಧವನ್ನು ಮಾಡಿಬಿಟ್ಟು ಇಲ್ಲಿ ಬಂದು ತಪ್ಪಿಸ್ಕೊಂಡು ಬಂದಿರೋದಕ್ಕೆ ಸಾಧ್ಯನೇ ಇರ್ತದೆ. ಮತ್ತು ಇಲ್ಲಿ ಬಂದಾದ್ಮೇಲೆ ಇಲ್ಲಿಯೇ ಯಾವುದೋ ಒಂದು ಅಪರಾಧವನ್ನು ಮಾಡಿಬಿಟ್ಟು ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇರ್ತದೆ. ನಮ್ಮ ದೇಶವರೇ ಇರಲಿ ಇಲ್ಲ ಬೇರೆ ದೇಶದವರೇ ಇರಲಿ, ಯಾವುದೇ ಒಂದು ತೋಟಕ್ಕೆ ಕೆಲಸಕ್ಕೆ ಬರುವಾಗ ಅವರ ಡೀಟೇಲ್ಸನ್ನು ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತದೆ. ಡೀಟೇಲ್ಸನ್ನು ದಯವಿಟ್ಟು ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ಇರಲಿ, ವೋಟರ್ ID, Aadhaar card ಮತ್ತು ಬೇರೆ ಯಾವುದೇ ಒಂದು ID proof, PAN card ಇರಲಿ, ಯಾವುದೇ ಒಂದು ID proof ನೀವು ತಗೊಂಡು ದಯವಿಟ್ಟು ಇಟ್ಕೊಳ್ಳಿ. ಪ್ರತಿಯೊಂದು ತೋಟಗಾರರು ಒಬ್ಬ ಒಂದು ದಿವಸ ಕೆಲಸ ಬರಲಿ ಇಲ್ಲ 2 ದಿವಸ ಕೆಲಸಕ್ಕೆ ಬರಲಿ, ಕನ್ನಡಿಗರು ಬಿಟ್ಟು ಬೇರೆ ಯಾರು ಬರ್ತಾರೆ ಅಂದರೆ, ಪರ್ಟಿಕ್ಯುಲರ್ಲಿ ನಮ್ಮ ನಾರ್ತ್ ಈಸ್ಟ್ ಇರಲಿ, ಅಸ್ಸಾಂ ಇರಲಿ, ಅವರು ಬರುವಾಗ, ಈವನ್ ನಾರ್ತ್ ಅವರು ಇರಲಿ, ಬೇರೆ ಭಾಷೆ ಮಾತಾಡುವವರು ಇರಲಿ, ಕನ್ನಡ ಬಿಟ್ಟು ಬೇರೆ ಭಾಷೆ ಮಾಡೋರು ಯಾರು ಬರ್ತಾರೆ ಅಂದ್ರೂ ದಯವಿಟ್ಟು ಪ್ರತಿಯೊಬ್ಬರು ID card ಡೀಟೇಲ್ಸನ್ನು ನೀವು ಇಟ್ಕೊಳ್ಳಿ. ಅದು ನಮಗೂ ಭಾಳಷ್ಟು ಉಪಯೋಗ ಆಗುತ್ತದೆ. ಅದೇ ರೀತಿಯಲ್ಲಿ ನಿಮಗೆ ಡೌಟ್ ಕೆಲವೊಂದು ಸಾರಿ ಬರ್ತದೆ, ಅವ್ರು ಮಾತಾಡೋದು ಭಾಷೆ ಇದು ಏನೋ ಬೇರೆ ಭಾಷೆ ಥರ ಇರ್ತದೆ, ಬಾಂಗ್ಲಾ ಥರ ಭಾಷೆ ಕಾಣ್ತಾ ಇದೆ ಅಂದರೆ ನಿಮಗೆ ಡೌಟ್ ಬರುವಾಗ ನಮ್ಮ ಗಮನಕ್ಕೆ ತೊಗೊಂಡು ಬನ್ನಿ. ನಾವು ಅವರ CDRನ್ನು ತೊಗೊಳ್ತೀವಿ. CDRನ್ನು ತಗೊಳ್ಳುವಾಗ ಅವರು ಕಾಂಟ್ಯಾಕ್ಟ್ ಎಲ್ಲ ಬಾಂಗ್ಲಾದೇಶದಲ್ಲಿ ಇರೋದು ಕಂಡು ಬಂದಿರುವ ಸಂದರ್ಭದಲ್ಲಿ ನಾವು ಇಮಿಡಿಯೇಟ್ಲಿ ನಮ್ಮ ಹೋಮ್ ಮಿನಿಸ್ಟ್ರಿಗೆ ಇಂಟಿಮೇಟ್ ಮಾಡಿ ಅವರ ನಾವು ಡಿಪೋರ್ಟ್ ಮಾಡ್ತೀವಿ. ಬಾಂಗ್ಲಾದೇಶ್ ಬಾರ್ಡ್ರಲ್ಲಿ ತೊಗೊಂಡೋಗಿ ಅವರು ಹೈ ಕಮಿಷನ್ ಕೈಯಲ್ಲಿ ನಾವು ವಾಪಸ್ ಕಳಿಸೋದಕ್ಕೆ ಅವಕಾಶ ಮಾಡ್ತೀವಿ.
ಬಾಂಗ್ಲಾದೇಶಿಗರ ವಿಚಾರದಲ್ಲಿ ಜಿಲ್ಲೆಯ ಜನರು ಆತಂಕ ಪಡಬೇಕಾಗಿಲ್ಲ. ದೇಶದ ಗಡಿಯಲ್ಲಿ ಆರ್ಮಿ, ಬಿಎಸ್ಎಫ್ ತಂಡದಿಂದ ತಪಾಸಣೆ ನಡೀತಿದೆ. ಬಾಂಗ್ಲಾದೇಶಿಗರನ್ನು ಅಲ್ಲಿಂದಲೇ ವಾಪಸ್ ಕಳುಹಿಸಲಾಗುತ್ತದೆ. ಹೀಗಿದ್ದರೂ ಜಿಲ್ಲೆಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ತನ್ನ ವಾಟ್ಸಾಪ್ ನಂಬರಿಗೆ ಮೆಸೇಜ್ ಕಳುಹಿಸಿದ್ದಲ್ಲಿ ತಕ್ಷಣ ಕ್ರಮ ಕೈಗೊಳ್ತೇನೆ. ಗೃಹ ಸಚಿವರಿಗೆ ಮಾಹಿತಿ ನೀಡಿ ಬಾಂಗ್ಲಾದೇಶಕ್ಕೆ ವಾಪಸ್ ಕಳುಹಿಸಲು ವ್ಯವಸ್ಥೆ ಮಾಡುವುದಾಗಿ ಎಸ್ಪಿ ರಾಮರಾಜನ್ ತಿಳಿಸಿದರು.
ಸೊ ಇದರಲ್ಲಿ ಪ್ರತಿಯೊಂದು ಪಬ್ಲಿಕ್ ಕೋಆಪರೇಷನ್ ಬೇಕಾಗುತ್ತದೆ. ಇದನ್ನು ನಾವು ನಮ್ಮ ದೇಶದ ಇದರಲ್ಲಿ ಸಮಸ್ಯೆ ಇರೋದು ಒಂದು ಸ್ಮಾಲ್ ಇಶ್ಯೂ is, ಭಾಳಷ್ಟು ನಮ್ಮ ದೇಶದವರು, 90% ನಮ್ಮ ದೇಶದವರೇ ಇರ್ತಾರೆ. ನಾವು ಅವರನ್ನು ಡಿಫ್ರೆನ್ಷಿಯೇಟ್ ಮಾಡೋದಕ್ಕೆ ಕಷ್ಟ ಇರ್ತದೆ. ಸೊ ಈವನ್ ವೆಸ್ಟ್ ಬೆಂಗಾಲಲ್ಲಿ ಇರುವ ಕೆಲವೊಬ್ಬರು ಕೂಡ ಬಾಂಗ್ಲಾ ಭಾಷೆ ಮಾತಾಡ್ತಾರೆ. ಸೊ ನಿಮಗೆ ಡೌಟ್ ಬರುವಾಗ ನಮ್ಮ ಕಡೆ ಹೇಳ್ತೀರಂದ್ರೆ ನಾವು we can identify their locations, ಅವರ ರಿಲೇಟಿವ್ ಲೊಕೇಶನ್ಸ್ಗೂ ನಾವು ಐಡೆಂಟಿಫೈ ಮಾಡಿ ಅದು ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ. ಸೊ ಅದರಿಂದ ಯಾವುದೇ ಆತಂಕ ಬೇಕಾಗಲ್ಲ. ಒಂದು ನಾನು ಮತ್ತು ನಾನು ರಿಪೀಟ್ ಮಾಡೋದೇನೆಂದರೆ, ದಯವಿಟ್ಟು ನಿಮ್ಮ ಕೆಲಸಕ್ಕೆ, ತೋಟ ಕೆಲಸಕ್ಕೆ ಬರುವ ಪ್ರತಿಯೊಬ್ಬರು ಆಧಾರ್ card, voter ID card, ಇಲ್ಲ ಪ್ಯಾನ್ ಕಾರ್ಡ್, ಇಲ್ಲ ಯಾವುದೇ ಒಂದು ID proof, ಇಲ್ಲ ಬ್ಯಾಂಕ್ ಅಕೌಂಟ್, ಮಿನಿಮಮ್ ಯಾವುದೇ ಒಂದು ಡೀಟೇಲನ್ನು ನೀವು ದಯವಿಟ್ಟು ಪ್ರತಿಯೊಬ್ಬರು ಇಟ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ನಾಳೆ ಸಮಸ್ಯೆ ಆಗುವಾಗ ಎನ್ಕ್ವೈರಿ ನಿಮ್ಮ ಕಡೆನೇ ನಾವು ಜಾಸ್ತಿ ಮಾಡಬೇಕಾಗುತ್ತದೆ. ಸೊ ಇತ್ತೀಚೆಗೆ ಆಗಿರೋ ಒಂದೆರಡು ಅಪರಾಧಗಳಲ್ಲಿ ಅವರ ಡೀಟೇಲ್ಸ್ ಯಾವುದೇ ಇಲ್ಲ ಅಂದರೆ ಕೆಲವೊಂದು ಅಲ್ಲಿ ಹೇಳಿದ್ದಾರೆ. ದಯವಿಟ್ಟು ಅದು ಮುಂಜಾಗ್ರತೆ ಎಲ್ಲರೂ ಇರಬೇಕಾಗುತ್ತದೆ. ಸೊ ಯಾವುದೇ ಆತಂಕ ಬೇಕಾಗಲ್ಲ, ನಾವಿದ್ದೀವಿ. ಸಮಸ್ಯೆ ಇರುವಾಗ ಲೋಕಲ್ ಸ್ಟೇಷನಲ್ಲಿ ಮಾಡಿ, ಇಲ್ಲಾಂದರೆ ನನಗೊಂದು ವಾಟ್ಸಪ್ ಕಾಲ್ ಇಲ್ಲ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕ್ತೀರಂದ್ರೆ, ಡೌಟ್ ಇರೋ ವ್ಯಕ್ತಿ ಬಗ್ಗೆ ಒಂದು ಮಾಡ್ತೀರಂದ್ರೆ ಇಮಿಡಿಯೇಟ್ಲಿ ನಾವು ಆಫೀಸರ್ ಇಲ್ಲ ಕಾನ್ಸ್ಟೇಬಲನ್ನು ಕಳಿಸಿ ನಾವು ಕಂಪ್ಲೀಟಾಗಿ ಚೆಕ್ ಮಾಡ್ತೀವಿ. ಯಾವುದೇ ಆತಂಕ ಬೇಕಾಗಲ್ಲ.